ರಾತ್ರಿ ಸಮಯ, ರಚಿತಾಳ ಕೋಣೆ. ಅಗ್ನಿವರ್ಮ ದೂರ ಸರಿದು ಏನು ಹೇಳದೆ ವಾಶ್ರೂಮ್ಗೆ ಹೋಗ್ತಾನೆ. ಈ ಅವಕಾಶವನ್ನು ನೋಡಿ ರಚಿತಾ ಬೇಗನೆ ಓಡ್ತಾ ಹೊರಗೆ ಬರ್ತಾಳೆ. ಅವಳನ್ನು ನೋಡಿ ಅವಳಮ್ಮ ಖುಷಿಯಾಗಿ ಕೇಳ್ತಾರೆ, ಮಗು ಅವನು ನಿನ್ನ ಜೊತೆ ಏನು ಮಾಡಲಿಲ್ಲ ತಾನೇ? ರಚಿತಾ ಜೋರಾಗಿ ಉಸಿರಾಡ್ತಾ ಹೇಳ್ತಾಳೆ, ಇಲ್ಲಮ್ಮ, ಅವರು ನನ್ನ ಜೊತೆ ಏನೂ ಮಾಡಿಲ್ಲ, ನಾನು ಆರಾಮವಾಗಿದ್ದೀನಿ. ಅವರು ಬರೀ ತಮ್ಮ ಹಕ್ಕನ್ನು ಕೇಳಿದ್ದಾರೆ, ನಮಗೆ ಅಷ್ಟು ಸಮಯ ಕೊಡ್ತಾರೆ ಅಂತ ಹೇಳಿಲ್ಲ, ಜೊತೆಗೆ ಬಹಳ ಬೆದರಿಕೆ ಕೂಡ ಹಾಕಿದ್ದಾರೆ. ಆದರೆ ಆ ರೀತಿ ತಪ್ಪು ಕೆಲಸ ಏನೂ ಮಾಡಿಲ್ಲ, ನಾನು ಮಾಡಿದ ಅಡುಗೆಯನ್ನೇ ತಿಂತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಅವರಿಗಾಗಿ ಅಡುಗೆ ಮಾಡೋಕ್ಕೆ ಹೋಗ್ತಿದ್ದೀನಿ. ಇದನ್ನು ಕೇಳಿ ಅವಳ ಅಮ್ಮ ನಿಟ್ಟುಸಿರು ಬಿಟ್ಟು ಹೇಳ್ತಾರೆ, ಸರಿ, ನೀನು ಅವ್ರಿಗಾಗಿ ಅಡುಗೆ ಮಾಡು, ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ. ನನ್ನ ಮಗಳ ಜೊತೆ ಮುಂದೇನಾಗುತ್ತೋ ಅಂತ ತಮಗೆ ತುಂಬ ಭಯ ಆಗ್ತಿದೆ. ಹೇ ಭಗವಂತ, ನಮಗೆ ಸಹಾಯ ಮಾಡು. ನಂತರ ಅಮ್ಮ ಮಗಳಿಬ್ಬರು ಸೇರಿ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಡುಗೆಯನ್ನು ಟೇಬಲ್ ಮೇಲೆ ಜೋಡಿಸಿಡ್ತಾರೆ. ರಚಿತಾ ಟೇಬಲ್ ಮೇಲೆ ಊಟ ಬಡಿಸ್ತಿರುವಾಗಲೇ ಅವಳಿಗೆ ಅಗ್ನಿವರ್ಮನ ಧ್ವನಿ ಕೇಳಿಸುತ್ತೆ. ಅಡುಗೆ ತಯಾರಾಗಿದೆಯಾ? ನನಗೆ ಹಸ್ವಾಗ್ತಿದೆ, ನಾನು ಊಟ ಮಾಡಬೇಕು. ರಚಿತಾ ಹೌದು ಅಂತ ಹೇಳಿ ಅವರನ್ನು ಕೂತ್ಕೊಳ್ಳೋದಕ್ಕೆ ಸನ್ನೆ ಮಾಡ್ತಾಳೆ. ಅವಳು ಪ್ಲೇಟ್ ಇಟ್ಟು ಅದರಲ್ಲಿ ಊಟವನ್ನು ಬಡಿಸ್ತಾಳೆ. ಅಗ್ನಿವರ್ಮ ಕೂತ್ಕೊಂಡು ಸುಮ್ಮನೆ ಊಟ ಮಾಡ್ತಾನೆ. ಅವನು ಏನೂ ಮಾತನಾಡೋದಿಲ್ಲ. ಊಟ ಮುಗಿದ ನಂತರ ಎದ್ದು ಕೋಣೆಗೆ ಹೋಗ್ತಾನೆ. ಹೋಗುವಾಗ ಒಮ್ಮೆ ನಿಂತು ಹಿಂದೆ ತಿರುಗದೆ ಹೇಳ್ತಾನೆ, ನಾನು ನಿನಗಾಗಿ ಕೋಣೆಲಿ ಕಾಯ್ತಿರ್ತೀನಿ, ನೀನು ಊಟ ಮುಗಿಸಿ ಬೇಗ ಕೋಣೆಗೆ ಬಾ. ಅವನ ತಣ್ಣನೆಯ ಧ್ವನಿ ಕೇಳಿ ರಚಿತಾ ಪೂರ್ತಿ ಹೆದರಿ ಹೋಗ್ತಾಳೆ. ಆದರೆ ತನ್ನ ಭಯವನ್ನು ಅಡಗಿಸಿಟ್ಕೊಂಡು ಕೂತ್ಕೊಳ್ತಾಳೆ. ಅಪ್ಪ ಅಮ್ಮನನ್ನು ಕೂಡ ಊಟಕ್ಕೆ ಕೂತ್ಕೊಳ್ಳೋದಕ್ಕೆ ಹೇಳ್ತಾಳೆ. ಅಷ್ಟರಲ್ಲಿ ಅವಳ ತಂಗಿ ಕೀರ್ತನ ಕೂಡ ಬಂದು ತನ್ನ ಊಟದ ಪ್ಲೇಟ್ ತೆಗೆದುಕೊಂಡು ತನ್ನ ಕೋಣೆಗೆ ಹೋಗ್ತಾಳೆ. ರಚಿತಾ ಹೇಗೋ ಕಷ್ಟಪಟ್ಟು ಸ್ವಲ್ಪ ಊಟ ಮಾಡ್ತಾಳೆ. ಅವಳಿಗೆ ತುತ್ತು ಗಂಟಲಿನಿಂದ ಕೆಳಗೆ ಇಳಿಯುತ್ತಲೇ ಇರಲಿಲ್ಲ. ಬಲವಂತವಾಗಿ ಸ್ವಲ್ಪ ತಿಂದು ನಿಧಾನವಾಗಿ ಕೋಣೆಗೆ ಬಂದು ಬಾಗಿಲು ಹಾಕ್ತಾಳೆ. ಇತ್ತ ಅಗ್ನಿವರ್ಮ ಫೋನ್ನಲ್ಲಿ ಯಾರ ಜೊತೆಯೋ ಮಾತಾಡ್ತಿದ್ದವನು ಫೋನನ್ನು ಕಟ್ ಮಾಡ್ತಾನೆ. ಅವಳನ್ನು ನೋಡಿ ತಾನು ಹಾಸಿಗೆ ಮೇಲೆ ಕೂತ್ಕೊಳ್ತಾನೆ. ಅವಳನ್ನ ಹತ್ತಿರ ಬರುವಂತೆ ಸನ್ನೆ ಮಾಡ್ತಾನೆ. ಅವಳು ಹೆದರುತ್ತಾ ಹತ್ರ ಹೋಗ್ತಾಳೆ. ಅಗ್ನಿವರ್ಮ ತನ್ನ ಪಕ್ಕದಲ್ಲೇ ಕೂತ್ಕೊಳ್ಳೋದಕ್ಕೆ ಹೇಳಿದಾಗ ಅವಳು ಕೂತ್ಕೊಳ್ತಾಳೆ. ಇದನ್ನು ನೋಡಿ ಅಗ್ನಿವರ್ಮ ಅವಳ ಹೆಗಲ ಮೇಲಿದ್ದ ಕೂದಲನ್ನು ಪಕ್ಕಕ್ಕೆ ಸರಿಸಿ ಅವಳ ಹೆಗಲನ್ನು ನೋಡ್ತಾನೆ. ಮೆಲ್ಲನೆ ತನ್ನೆರಡೂ ಬೆರಳುಗಳಿಂದ ಅಲ್ಲಿ ಮುಟ್ತಾನೆ. ಅವಳ ಕಿವಿಯ ಹತ್ರ ಮುಖ ತಂದು ಪಿಸುಗುಡ್ತಾ ಹೇಳ್ತಾನೆ, ನಾನು ನಿನಗೆ ಕೇವಲ ಒಂದು ತಿಂಗಳ ಸಮಯ ಕೊಟ್ಟಿದ್ದೀನಿ. ಈ ಸಮಯದೊಳಗೆ ನೀನು ನನಗಾಗಿ ಸಿದ್ಧಳಾಗಬೇಕು. ಯಾಕಂದರೆ ನಾನು ಅಷ್ಟೊಂದು ಕಾಯೋದಕ್ಕೆ ಸಾಧ್ಯ ಇಲ್ಲ. ನನಗೆ ನೀನು ಬೇಕು. ಯಾಕಂದರೆ ನೀನು ಕೇವಲ ನನ್ನವಳು. ನೀನು ನನ್ನ ಜೊತೆ ಮೋಸ ಮಾಡೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ನಿನ್ನನ್ನು ಕೊಲ್ಲೋದಕ್ಕೆ ನನಗಿಷ್ಟ ಇಲ್ಲ.
ಅವನ ಇಂತಹ ತಣ್ಣನೆಯ ಮಾತು ಕೇಳಿ ರಚಿತಾ ತುಂಬ ಹೆದರಿ ಸ್ವಲ್ಪ ದೂರ ಸರಿತಾಳೆ. ಅಗ್ನಿವರ್ಮ ಏನೂ ಹೇಳದೆ ಹಾಸಿಗೆ ಮೇಲೆ ಮಲಗ್ತಾನೆ ಮತ್ತು ಅವಳಿಗೂ ಸನ್ನೆ ಮಾಡ್ತಾನೆ. ರಚಿತಾ ಲೈಟ್ ಆಫ್ ಮಾಡಿ ಡಿಮ್ ಲೈಟ್ ಆನ್ ಮಾಡ್ತಾಳೆ. ಅವನಿಗಿಂತ ದೂರವಾಗಿ ಒಂದು ಮೂಲೆಯಲ್ಲಿ ಮಲಗ್ತಾಳೆ. ಇದನ್ನು ನೋಡಿ ಅಗ್ನಿವರ್ಮ ಮಧ್ಯದಲ್ಲಿ ಒಂದು ಪಿಲ್ಲೋ ಇಡ್ತಾನೆ. ಇದನ್ನು ಕಂಡು ಅವಳಿಗೆ ಆಶ್ಚರ್ಯ ಆಗುತ್ತೆ. ಆದರೂ ಏನೂ ಹೇಳದೆ ಇನ್ನೂ ಸ್ವಲ್ಪ ದೂರ ಸರಿತಾಳೆ. ಅಗ್ನಿವರ್ಮ ಕೂಡ ಇನ್ನೊಂದು ಕಡೆ ತಿರುಗಿ ಮಲಗ್ತಾನೆ. ಅವನು ಕೂಡ ಈ ಎಲ್ಲದಕ್ಕೂ ಸಿದ್ಧ ಇರಲಿಲ್ಲ. ತನಗೂ ಸ್ವಲ್ಪ ಸಮಯ ಬೇಕಿತ್ತು. ಇದೆಲ್ಲವನ್ನ ಅವನು ತನ್ನ ತಾತನ ಮಾತಿನ ಮೇಲೆ ಮಾಡ್ತಿದ್ದಾನೆ ಹೊರತು ಅವನಿಗೆ ಇವುಗಳಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಆದರೆ ಯಾಕೋ ರಚಿತಾ ಜೊತೆ ಅವನಿಗೆ ಒಂದು ವಿಭಿನ್ನವಾದ ಅನುಭವ ಆಗ್ತಾ ಇದೆ. ಆ ಅನುಭವ ಅವನಿಗೆ ಎಂದೂ ಆಗಿರಲಿಲ್ಲ. ಅವಳ ಜೊತೆ ಅವನಿಗೆ ತುಂಬ ಒಳ್ಳೆಯ ಭಾವನೆ ಮೂಡ್ತಾ ಇದೆ. ಅವಳ ಹತ್ರ ಹೋಗಬೇಕಂತ ಅವನಿಗೆ ಅನಿಸಿದ್ರೂ ಅವನು ತನ್ನನ್ನು ತಾನು ತಡ್ಕೊಳ್ತಾನೆ. ಯಾಕಂದರೆ ಅವನು ರಚಿತಾಗೆ ಸಮಯ ಕೊಟ್ಟಿದ್ದಾನೆ. ತನ್ನ ಮಾತಿನ ವಿರುದ್ಧ ಹೋಗೋದು ಅವನ ತತ್ವಗಳಿಗೆ ವಿರುದ್ಧವಾಗಿತ್ತು. ಆದ್ದರಿಂದ ಸುಮ್ಮನೆ ಕಣ್ಣು ಮುಚ್ಕೊಳ್ತಾನೆ. ರಚಿತಾ ಕೂಡ ಕಣ್ಣು ಮುಚ್ಕೊಳ್ತಾಳೆ. ಆದರೆ ಇಬ್ಬರಿಗೂ ನಿದ್ರೆ ಬರ್ತಿಲ್ಲ. ಇಬ್ಬರ ಕಡೆಯೂ ಅಶಾಂತಿ ಇದೆ. ಅಗ್ನಿವರ್ಮನಿಗೂ ರಚಿತಾಳ ಅಶಾಂತಿ ತಿಳಿಯುತ್ತೆ. ಆದ್ದರಿಂದ ಅವನು ಕಣ್ಣು ತೆರೆಯದೆ ತನ್ನ ತಣ್ಣನೆಯ ಧ್ವನಿಯಲ್ಲಿ ಹೇಳ್ತಾನೆ, ಮಲ್ಕೋ ನೀನು, ನಾಳೆ ನಿನಗೆ ಕಾಲೇಜಿದೆ ಅಲ್ವಾ? ನಾನು ನಿನ್ನನ್ನು ಕಾಲೇಜಿಗೆ ಹೋಗೋದಕ್ಕೆ ತಡೆಯೋದಿಲ್ಲ. ಭವಿಷ್ಯದಲ್ಲಿ ಯಾರೂ ಅಗ್ನಿವರ್ಮ ಹೆಂಡತಿ ಓದಿಲ್ಲ ಅಂತ ಹೇಳಬಾರ್ದು. ನೀನು ಓದನ್ನು ನೀನು ಪೂರ್ಣಗೊಳಿಸಬೇಕು. ನೀನು ಮಲ್ಕೋ, ಅತಿಯಾಗಿ ಚಿಂತಿಸಬೇಡ. ಯಾಕೋ ರಚಿತಾಗೆ ಅಗ್ನಿವರ್ಮನ ಈ ವರ್ತನೆ ತುಂಬ ಇಷ್ಟ ಆಗುತ್ತೆ. ಒಂದು ಕ್ಷಣ ಒಂಥರ, ಇನ್ನೊಂದು ಕ್ಷಣ ಇನ್ನೊಂದು ಥರ ಇರೋ ಅವನ ಗುಣ ಅವಳಿಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಅವನು ಹೇಗಿರಲಿ, ಅವಳ ಗಂಡನೇ ಅಲ್ವಾ? ಅವಳು ಇದೆಲ್ಲವನ್ನ ಒಪ್ಕೊಳ್ಳೇಬೇಕು. ಬಾಲ್ಯದಲ್ಲಿ ಮದುವೆಯಾಗಿರೋದ್ರಿಂದ ಅವಳು ಇದನ್ನು ತಿರಸ್ಕರಿಸಲು ಸಾಧ್ಯವಿಲ್ಲ. ಹೀಗೆ ಯೋಚಿಸ್ತಾ ಅವಳಿಗೆ ಮೆಲ್ಲನೆ ನಿದ್ರೆ ಹತ್ತುತ್ತೆ. ಆದರೆ ಅಗ್ನಿವರ್ಮನಿಗೆ ಸ್ವಲ್ಪವೂ ನಿದ್ರೆ ಬರ್ತಿಲ್ಲ. ಒಬ್ಬ ಗಂಡಸಿಗೆ ಹೆಣ್ಣಿನ ಹತ್ರ ಇದ್ದಾಗ ಆಗುವಂಥ ಒಂದು ರೀತಿಯ ತುಡಿತ ಅವನಲ್ಲೂ ಇತ್ತು. ಅವನಿಗೆ ತನ್ನ ಹೆಂಡತಿ ಜೊತೆ ಎಲ್ಲವನ್ನ ಅನುಭವಿಸಬೇಕು ಎಂಬ ಹಂಬಲ ಇದ್ದರೂ ಅವನೀಗ ಏನು ಮಾಡದಂತಾಗಿದ್ದ. ಆದ್ದರಿಂದ ಅವನು ಎದ್ದು ಬಾಲ್ಕನಿಗೆ ಹೋಗಿ ಆಕಾಶವನ್ನು ನೋಡ್ತಾನೆ. ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದಿದ್ವು. ಬಹುಶಃ ನಾಳೆ ಮಳೆಯಾಗ್ಬೋದು. ಅವನು ಒಂದು ಸಿಗರೇಟ್ ತೆಗೆದು ಹಚ್ತಾನೆ. ಬಾಲ್ಕನಿಯೆಲ್ಲ ಹೊಗೆ ತುಂಬಿಕೊಳ್ಳುತ್ತೆ. ಬಹಳ ಹೊತ್ತು ಧೂಮಪಾನ ಮಾಡಿದ ಮೇಲೆ ಅವನಿಗೆ ಸ್ವಲ್ಪ ನಿರಾಳ ಅನಿಸಿ ಒಳಗೆ ಬರ್ತಾನೆ. ಅವನು ಸೋಫಾದ ಮೇಲೆ ಮಲಗ್ತಾನೆ ಮತ್ತು ಸ್ವಲ್ಪ ಹೊತ್ತಿನಲ್ಲಿ ಅವನಿಗೂ ನಿದ್ರೆ ಬರುತ್ತೆ. ಮರುದಿನ ಬೆಳಿಗ್ಗೆ ಅಗ್ನಿವರ್ಮನಿಗೆ ಬೆಳಿಗ್ಗೆ 5 ಗಂಟೆಗೆ ಎಚ್ಚರ ಆಗುತ್ತೆ. ದಿನನಿತ್ಯದಂತೆ ಅವನು ಎದ್ದು ವಾಶ್ರೂಮ್ಗೆ ಹೋಗಿ ತಯಾರಾಗಿ ಹೊರಗೆ ಜಾಗಿಂಗ್ಗೆ ಹೋಗ್ತಾನೆ. ಹಳ್ಳಿಯ ಈ ಭಾಗದಲ್ಲಿ ಜಾಗಿಂಗ್ ಮಾಡೋದಕ್ಕೆ ಏನೂ ಇರಲಿಲ್ಲ. ಬರೀ ದೊಡ್ಡ ದೊಡ್ಡ ಗದ್ದೆಗಳು, ಹೊಳೆಗಳು, ತೆಂಗಿನ ಮರಗಳು ಮತ್ತು ಹಸಿರಿನಿಂದ ಕೂಡಿತ್ತು.
ಇಲ್ಲಿಂದ 9 ಕಿಲೋಮೀಟರ್ ದೂರದಲ್ಲಿ ಕಾಲೇಜಿದೆ. ಅಗ್ನಿವರ್ಮ ಇಡೀ ಜಾಗವನ್ನು ನೋಡಿ ಮತ್ತೆ ಮನೆಗೆ ಹಿಂತಿರುಗ್ತಾನೆ. ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಅವನು ಯಾವಾಗ ಬಂದ, ಯಾವಾಗ ಹೋದ ಅಂತ ಯಾರಿಗೂ ತಿಳಿಯೋದಿಲ್ಲ. ಅವನಿನ್ನೂ ಕೋಣೆಯಲ್ಲೇ ಮಲಗಿದಾನೆ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ. ಬೆಳಿಗ್ಗೆ 7 ಗಂಟೆಗೆ ರಚಿತಾ ಎಚ್ಚರ ಆಗ್ತಾಳೆ. ಇಂದು ಅವಳಿಗೆ ಸ್ವಲ್ಪ ತಡವಾಗಿತ್ತು. ಸುತ್ತಮುತ್ತ ನೋಡಿದಾಗ ಅಗ್ನಿವರ್ಮ ಕಾಣಲಿಲ್ಲ. ಅವನು ವಾಶ್ರೂಮ್ನಲ್ಲಿ ಇರಬಹುದು ಅಂದ್ಕೊಂಡು ಬಾಗಿಲು ತಟ್ತಾಳೆ. ಆದರೆ ಅವನು ಅಲ್ಲೂ ಇರಲಿಲ್ಲ. ಇದನ್ನು ಕಂಡವಳಿಗೆ ಆಶ್ಚರ್ಯ ಆಗುತ್ತೆ. ಅವಳು ತಯಾರಾಗಿ ಹೊರಗೆ ಬಂದಾಗ ಅವಳ ಅಮ್ಮ ತಿಂಡಿ ತಯಾರಿಸಿದ್ರು. ಅವಳು ಆಶ್ಚರ್ಯದಿಂದ ಕೇಳ್ತಾಳೆ, ಅಮ್ಮ ಅವರು ಕಾಣಿಸ್ತಿಲ್ಲ, ಕೋಣೆಯಲ್ಲೂ ಇಲ್ಲ. ಅದಕ್ಕಮ್ಮ ಹೇಳ್ತಾರೆ, ಅವರು ಕೋಣೆಯಲ್ಲೇ ಇದ್ದಾರೆ ಅಂದ್ಕೊಂಡಿದ್ದೆ, ಬಹುಶಃ ಹೋಗಿರ್ಬೋದು ಬಿಡು, ನೀನು ತಿಂಡಿ ತಿಂದು ಕಾಲೇಜ್ಗೆ ಹೋಗು. ರಚಿತಾ ಸರಿ ಅಂತ ತಿಂಡಿ ತಿಂದು ತಯಾರಾಗ್ತಾಳೆ. ಕನ್ನಡಿಯ ಮುಂದೆ ನಿಂತು ತನ್ನನ್ನು ತಾನು ನೋಡ್ಕೊಳ್ತಾಳೆ. ಇವತ್ತು ಅವಳು ಬಿಳಿ ಬಣ್ಣದ ಸಲ್ವಾರ್ ಸೂಟ್ ಧರಿಸಿದ್ಲು. ಅದು ನೆಟ್ ಬಟ್ಟೆಯಾಗಿತ್ತು, ತುಂಬ ಸುಂದರವಾಗಿತ್ತು. ಜಡೆ ಹಾಕ್ಕೊಂಡು ಹಣೆಗೆ ಸಿಂಧೂರ ಹಚ್ಚಿ ಮಂಗಳಸೂತ್ರ ಧರಿಸ್ತಾಳೆ. ಗೆಜ್ಜೆಯ ಸದ್ದು ಮಾಡ್ತಾ ಕೆಳಗೆ ಬರ್ತಾಳೆ. ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಹೊರಗೆ ಬರ್ತಾಳೆ. ನ್ಯೂಸ್ ಪೇಪರ್ ಅಂಕಲ್ ಸಿಗ್ತಾರೆ. ಅವಳು ನಗ್ತಾ ಕೇಳ್ತಾಳೆ, ರಾಧೆ ರಾಧೆ, ಇವತ್ತ್ಯಾಕೆ ಇಷ್ಟು ತಡ ಆಯಿತು? ಆರೋಗ್ಯ ಚೆನ್ನಾಗಿದೆಯಾ? ಅದಕ್ಕೆ ನಗ್ತಾ ಹೇಳ್ತಾರೆ, ಮಗು, ಹಳ್ಳಿಯಲ್ಲಿ ಕೆಲವು ಹೆಣಗಳು ಸಿಕ್ಕಿವೆ, ಅದನ್ನು ನೋಡೋದಕ್ಕೆ ಹೋಗಿದ್ದೆ. ಯಾರೋ ಕಿರಾತಕರು ಅವ್ರನ್ನ ಬಹಳ ಕ್ರೂರವಾಗಿ ಕೊಂದಿದ್ದಾರೆ. ಕೊಂದ್ಮೇಲೆ ಆ ಹೊಳೆಯಲ್ಲಿ ಎಸೆದ್ಬಿಟ್ಟಿದ್ದಾರೆ. ಇದನ್ನು ಕೇಳಿದಾಗ ರಚಿತಾಳ ಹೃದಯ ಒಂದು ಕ್ಷಣ ನಡಗುತ್ತೆ. ಅವಳ ಕಣ್ಣು ಮುಂದೆ ಅಗ್ನಿವರ್ಮನ್ ಮುಖ ಬರುತ್ತೆ. ಆದರೆ ಅವಳು ಆ ಆಲೋಚನೆಯನ್ನು ತಳ್ಳಹಾಕಿ, ನಾನು ಓದಿನ ಕಡೆ ಗಮನ ಕೊಡಬೇಕು, ಇವುಗಳ ಕಡೆಯಲ್ಲ. ನನ್ನ ಹತ್ರ ಬರೀ ಒಂದು ತಿಂಗಳ ಸಮಯ ಇದೆ ಅಂದ್ಕೊಳ್ತಾಳೆ. ಅವಳು ಅಂಕಲ್ ಹೇಳ್ತಾಳೆ, ಸರಿ ಅಂಕಲ್, ನಾನು ಕಾಲೇಜ್ಗೆ ಹೋಗಬೇಕು. ಪತ್ರಿಕೆಯನ್ನು ಅಪ್ಪನಿಗೆ ಕೊಟ್ಟು ಅವಳು ಹೊರಡ್ತಾಳೆ. ಬಸ್ ಸ್ಟಾಪ್ ತಲುಪಲು ಸುಂದರವಾದ ಕಾಡಿನ ಹಾದಿಯಲ್ಲಿ ಹೋಗಬೇಕು. ಕಾಡಿನ ಮಧ್ಯದಲ್ಲಿ ರಸ್ತೆ ಇದೆ. ಕಾಡು ದಾಟಿದ ಮೇಲೆ ಬಸ್ ಸ್ಟಾಪ್ ಸಿಗತ್ತೆ. ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದಿವೆ. ಮಳೆಯಾಗುವ ಮುನ್ಸೂಚನೆ ಇದೆ. ಅವುಗಳಿಗೆ ಮಳೆ ಅಂದರೆ ತುಂಬ ಇಷ್ಟ. ಆಗ ಖುಷಿಯಾಗ್ತಾಳೆ. ಬಸ್ ಬಂದ ಮೇಲೆ ಅವಳು ಕಾಲೇಜಿಗೆ ಹೋಗ್ತಾಳೆ. ಕಾಲೇಜಿನಲ್ಲಿ ಎಲ್ಲವೂ ಚೆನ್ನಾಗಿ ನಡೀತಿತ್ತು. ಆದರೆ ಕೆಲವು ಹುಡುಗರು ರಚಿತಾಳನ್ನು ಕಾಡತೊಡಗಿದ್ರು. ನಿನ್ನೆ ಅವಳು ನೃತ್ಯ ಮಾಡಿದ್ರಿಂದ ಆ ಮೂವರು ಹುಡುಗರು ಕಣ್ಣು ಅವಳ ಮೇಲೆ ಬಿದ್ದಿತ್ತು. ಆದರೆ ರಚಿತಾ ಅವರಿಂದ ತಪ್ಪಿಸ್ಕೊಂಡು ಬಸ್ ಹತ್ತುತ್ತಾಳೆ. ಬಸ್ ಸ್ಟಾಪ್ನಲ್ಲಿ ಬಸ್ ನಿಲ್ಲುತ್ತೆ. ರಚಿತಾ ಇಳಿದು ತನ್ನ ದುಪ್ಪಟ್ಟ ಸರಿಪಡಿಸ್ಕೊಂಡು ಕಾಡಿನ ಹಾದಿಯಲ್ಲಿ ನಡೀತಾ ತೊಡಗ್ತಾಳೆ. ಇದ್ದಕ್ಕಿದ್ದಂತೆ ಬಿಳಿ ಮೋಡಗಳು ಕವಿದು ಜೋರಾಗಿ ಮಳೆ ಸುರಿಯತೊಡಗುತ್ತೆ. ಅವಳು ಪೂರ್ತಿ ನೆನೆದು ಹೋಗ್ತಾಳೆ. ಅವಳ ಸುಂದರ ಮುಖ ಮತ್ತು ತುಟಿಗಳು ಗುಲಾಬಿ ಬಣ್ಣಕ್ಕೆ ತಿರುಗುತ್ತವೆ.
ಅವಳಿಗೆ ಚಳಿಯಾಗ್ತಾ ಇತ್ತು. ಅಷ್ಟರಲ್ಲಿ ಯಾರೋ ಮಾತನಾಡಿದ ಧ್ವನಿ ಕೇಳಿ ಅವಳು ಹಿಂದೆ ತಿರುಗ್ತಾಳೆ. ಅದೇ ಮೂವರು ಹುಡುಗರು ಅಲ್ಲಿ ನಿಂತಿದ್ರು. ಒಬ್ಬ ಹೇಳ್ತಾನೆ, ಓ ರಾಧಾರಾಣಿ, ನಿನ್ನ ಗಮನ ಎಲ್ಲಿದೆ? ನಿನ್ನ ಕೃಷ್ಣ ಎಲ್ಲಿದ್ದಾನೆ? ನಮ್ಮ ಹತ್ರ ಬಾ. ರಚಿತಾ ತುಂಬ ಹೆದರಿ ಓಡೋದಕ್ಕೆ ಹೋದಾಗ ಇನ್ನೊಬ್ಬ ಹುಡುಗ ಎದುರು ಬಂದು ಅವಳ ಕೈ ಹಿಡಿತಾನೆ. ಅವಳ ಬ್ಯಾಗ್ ಕಿತ್ಕೊಳ್ತಾರೆ. ಒಬ್ಬ ಅವಳನ್ನು ಹೆಗಲ ಮೇಲೆ ಎತ್ಕೊಳ್ತಾನೆ. ರಚಿತಾ ಜೋರಾಗಿ ಕಿರ್ಚ್ತಾಳೆ. ಅವಳು ಅಸಹಾಯಕಳಾಗಿ ಅಳ್ತಾ ಬೇಡ್ಕೊಳ್ತಾಳೆ, ದಯವಿಟ್ಟು ನನ್ನ ಬಿಟ್ಬಿಡಿ, ನಾನಂಥ ಹುಡುಗಿಯಲ್ಲ, ನಾನು ಮದುವೆಯಾದವಳು, ನನ್ನ ಗಂಡನಿಗೆ ನಾನು ಹೇಗೆ ಮುಖ ತೋರಿಸ್ಲಿ, ಬಿಟ್ಬಿಡಿ ನನ್ನನ್ನು. ಆ ಹುಡುಗ ಅವಳನ್ನ ರಸ್ತೆ ಮೇಲೆ ಎಸಿತಾನೆ. ರಚಿತಾಳ ಸೊಂಟಕ್ಕೆ ಜೋರಾಗಿ ಪೆಟ್ಟಾಗುತ್ತೆ. ಅವಳ ಕೂದಲು ಹರಡ್ಕೊಳ್ಳುತ್ತೆ. ಅವಳ ಕೂದಲು ಮಂಡಿವರೆಗೂ ಉದ್ದವಿತ್ತು. ಒಬ್ಬ ಹುಡುಗ ಅವಳ ಕೂದಲಿನ ಜೊತೆ ಆಟ ಆಡ್ತಾ ಅವಳ ಎದೆ ಮೇಲೆ ಕೈ ಇಡೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಮೂಳೆ ಮುರಿಯೋ ಶಬ್ದ ಕೇಳಿಸುತ್ತೆ ಮತ್ತು ಒಬ್ಬನ ಕಿರುಚಾಟ ಕೇಳುತ್ತೆ. ರಚಿತಾಳ ಮುಖದ ಮೇಲೆ ರಕ್ತದ ಹನಿಗಳು ಸಿಡಿಯುತ್ತವೆ. ಅವಳು ಭಯದಿಂದ ಕಿಚ್ತಾಳೆ. ಮಳೆ ಇನ್ನೂ ಜೋರಾಗುತ್ತೆ. ಅವಳ ಮುಖದ ಮೇಲಿದ್ದ ರಕ್ತ ಮಳೆಯ ನೀರಿನಲ್ಲಿ ತೊಳೆದು ಹೋಗುತ್ತೆ. ಅವಳ ಮುಂದೆ ಅಗ್ನಿವರ್ಮ ನಿಂತಿದ್ದ. ಇಂದು ಕೂಡ ಅವನು ಕಪ್ಪು ಶರ್ಟ್ ಮತ್ತು ಕಪ್ಪು ಪ್ಯಾಂಟ್ ಧರಿಸಿದ್ದ. ಶರ್ಟ್ನ ಬಟನ್ ತೆರೆದಿತ್ತು. ಅವನು ಪೂರ್ತಿ ನೆನೆದಿದ್ದ. ಅವನ ಬಟ್ಟೆ ಮೈಗಂಟ್ಕೊಂಡಿತ್ತು. ಅವನ ಕೂದಲಿನಿಂದ ನೀರು ಮುಖದ ಮೇಲೆ ಎದೆಗೆ ಹರಿತಾ ಇತ್ತು. ಅವನು ಬಹಳ ಆಕರ್ಷಕವಾಗಿ ಕಾಣ್ತಿದ್ದ. ಆದರೆ ರಚಿತಾಳ ಗಮನ ಅವನ ಕಣ್ಣುಗಳು ಮತ್ತು ಕೈಗಳ ಮೇಲಿತ್ತು. ಅವನ ಕೈ ಮತ್ತು ತಲೆಯ ನರಗಳು ಎದ್ದು ಕಾಣ್ತಾ ಇದ್ವು. ಕಣ್ಣುಗಳು ಕೆಂಪಾಗಿದ್ದವು. ಅವನು ಯಾರ ಪ್ರಾಣವನ್ನಾದರೂ ತೆಗೆಯೋದಕ್ಕೆ ಸಿದ್ಧನಿರುವಂತೆ ಕಾಣ್ತಿದ್ದ. ಅಗ್ನಿವರ್ಮ ಆ ಹುಡುಗನ ಗಂಟ್ಲು ಹಿಡಿದು ಒಂದೇ ಕೈಯಲ್ಲಿ ಮೇಲೆತ್ತಾನೆ. ಅಲ್ಲಿ ಕಡಿಯುತ್ತಾ ಹೇಳ್ತಾನೆ, ಶೀಸ್ ಓನ್ಲಿ ಮೈನ್. ನನ್ನ ವಸ್ತುವಿನ ಮೇಲೆ ಯಾರು ಕೈ ಇಡೋದು ಬಿಡಿ, ಕಣ್ಣು ಹಾಕೋದು ಕೂಡ ನಂಗೆ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಇಂದು ನೀವೆಲ್ಲರೂ ಸಾಯ್ತೀರಿ. ಹೀಗೆ ಹೇಳಿ ಅವನ ಗಂಟಲು ಹಿಡಿದು ರಸ್ತೆಯ ಮೇಲೆ ಜೋರಾಗಿ ಅಪ್ಪಳಿಸ್ತಾನೆ. ಅವನ ತಲೆ ಚೂರು ಚೂರಾಗುತ್ತೆ. ಮಳೆ ಸುರಿಯುತ್ತಲೇ ಇತ್ತು. ರಚಿತಾ ಭಯದಿಂದ ನಡುಗ್ತಾ ಇದ್ದಾಳೆ. ಅಗ್ನಿವರ್ಮ ಇನ್ನೊಬ್ಬನನ್ನು ಸಾಯಿಸಿ ಮೂರನೇ ಹುಡುಗನ ಕೆನ್ನೆಗೆ ಜೋರಾಗಿ ಗುದ್ದುತ್ತಾನೆ. ಅವನ ಹಲ್ಲುಗಳು ಉದುರು ಹೋಗುತ್ತವೆ. ಅಗ್ನಿವರ್ಮ ತನ್ನ ಬೂಟ್ನಿಂದ ಅವನ ಮುಖವನ್ನು ಒಸಕ್ತಾನೆ. ನಂತರ ಅವನ ಕುತ್ತಿಗೆಯನ್ನು ಕತ್ತರಿಸ್ತಾನೆ. ಅವನ ತಲೆ ಬೇರೆ ಆಗುತ್ತೆ. ಇದನ್ನು ಕಂಡು ರಚಿತಾ ಇನ್ನೂ ಜೋರಾಗಿ ಕಿರ್ಚ್ತಾಳೆ. ಅವಳಿಗೆ ಅಲುಗಾಡಲು ಕೂಡ ಸಾಧ್ಯ ಆಗ್ತಿರಲಿಲ್ಲ. ಅವರನ್ನೆಲ್ಲ ಕೊಂದ ನಂತರ ಅಗ್ನಿವರ್ಮ ರಚಿತಾಳ ಹತ್ರ ಬರ್ತಾನೆ. ಅಗ್ನಿವರ್ಮ ಪೂರ್ತಿ ನೆಂದಿದ್ದಾನೆ. ರಚಿತಾ ಕೂಡ ನೆಂದಿದ್ದಾಳೆ. ರಚಿತಾ ಹೆದರಿ ಹಿಂದೆ ಸರಿತಾಳೆ. ಅಗ್ನಿವರ್ಮನ ಗಮನ ಅವಳ ನೆನೆದ ತುಟಿಗಳ ಮೇಲಿತ್ತು. ಅವು ನಡುಗ್ತಾ ಇದ್ವು. ಅಗ್ನಿವರ್ಮ ಅವಳ ಹತ್ರ ಬಂದು ನಿಲ್ತಾನೆ. ರಚಿತಾ ತಲೆ ತಗ್ಗಿಸ್ಕೊಳ್ತಾಳೆ. ಅವರಿಬ್ಬರು ರಸ್ತೆ ಮಧ್ಯೆ ನಿಂತಿದ್ದಾರೆ. ಗಾಳಿ ಬೀಸ್ತಾ ಇದೆ, ಮಳೆ ಸುರೀತಿದೆ. ಸಿಡಿಲು ಬಡಿದಾಗ ರಚಿತಾ ಹೆದರಿ ಅಗ್ನಿವರ್ಮನನ್ನು ನೋಡ್ತಾಳೆ. ಅಗ್ನಿವರ್ಮನ ಕೂದಲಿನಿಂದ ಬೀಳ್ತಿದ್ದ ನೀರಿನ ಹನಿಗಳು ಅವಳ ತುಟಿಗಳ ಮೇಲೆ ಬೀಳ್ತಿದ್ವು.
ಅಗ್ನಿವರ್ಮನ ತುಟಿಗಳ ಸ್ಪರ್ಶದಿಂದ ಬಂದ ಆ ಹನಿಗಳ ಬಿಸಿಯನ್ನು ಅವಳು ಅನುಭವಿಸ್ತಿದ್ದಾಳೆ. ಮೆಲ್ಲನೆ ಅಗ್ನಿವರ್ಮ ಬಾಗಿ ಅವಳ ತುಟಿಗಳಿಗೆ ತನ್ನ ತುಟಿಗಳನ್ನ ಒತ್ತುತ್ತಾನೆ. ಅವಳು ಕಣ್ಣು ಮುಚ್ಕೊಳ್ತಾಳೆ. ಅಗ್ನಿವರ್ಮ ಸ್ವಲ್ಪ ದೂರ ಸರಿದು ಮತ್ತೆ ಏನೋ ಯೋಚಿಸಿ ಅವಳ ತುಟಿಗಳನ್ನ ಚುಂಬಿಸ್ತಾನೆ. ಅವಳನ್ನು ತನ್ನ ಹತ್ರ ಎಳ್ಕೊಂಡು ಬಹಳ ಆವೇಶದಿಂದ ಮುತ್ತಿಡ್ತಾನೆ. ರಚಿತಾ ಬಾಯಿ ಬಿಡದಿದ್ದಾಗ ಅವಳ ತುಟಿಯನ್ನು ಹಲ್ಲಿನಿಂದ ಕಚ್ಚುತ್ತಾನೆ. ಅವಳು ಬಾಯಿ ತೆರೆದಾಗ ಅವನು ಅವಳನ್ನು ಪೂರ್ತಿಯಾಗಿ ತನ್ನೊಳಾಗಿಸ್ಕೊಳ್ತಾನೆ. ರಚಿತಾ ಕಣ್ಣು ಮುಚ್ಚಿ ಅವನ ಶರ್ಟನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ರಚಿತಾ ಪೂರ್ತಿ ನಡಕ್ತಿದ್ದಾಳೆ. ಅವಳಿಗೆ ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಿದೆ. ಅವಳ ನಡುಕವನ್ನು ಅಗ್ನಿವರ್ಮ ಅರಿತಾನೆ. ಅವನು ಅವಳನ್ನು ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡು ಅವಳ ಕೂದಲನ್ನು ಸರಿಸ್ತಾನೆ. ಅವಳ ಕತ್ತಿನ ಭಾಗವನ್ನು ಚುಂಬಿಸ್ತಾನೆ. ಅವಳ ಕಣ್ಣೀರು ಮಳೆಯ ಹನಿಗಳ ಜೊತೆ ಸೇರಿ ಹೋಗುತ್ತವೆ. ರಚಿತಾ ಅಳ್ತಿದ್ದಾಳೆ, ಯಾಕಂದರೆ ಅವಳಿಗೆ ಇದೆಲ್ಲ ಸಹಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಗ್ನಿವರ್ಮ ಅದನ್ನು ಅರಿತು ಅವಳನ್ನ ಬಿಡ್ತಾನೆ. ರಚಿತಾಳ ತುಟಿಗಳು ಕೆಂಪಗಾಗಿದ್ವು. ಅವಳು ಅಗ್ನಿವರ್ಮನನ್ನು ನೋಡ್ತಾಳೆ. ಅಗ್ನಿವರ್ಮನ ಆ ಕೃತ್ಯ ಅವಳಿಗಿಷ್ಟ ಆಗ್ತಿದ್ರು ಯಾಕೋ ಕಣ್ಣೀರು ಬರ್ತಿತ್ತು. ರಚಿತಾ ತನ್ನ ದುಪ್ಪಟ್ಟ ತೆಗೆದು ಕೈಯಲ್ಲಿ ಹಿಡಿತಾಳೆ. ಕಾಲು ಬೆರಳುಗಳ ಮೇಲೆ ನಿಂತು ಅಗ್ನಿವರ್ಮನ ಎದೆ ಮೇಲೆ ಕೈ ಇಟ್ಟು ಅವನ ತುಟಿಗಳನ್ನ ಮುಟ್ಟೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅವನು ತುಂಬ ಎತ್ತರ ಇದ್ದ ಕಾರಣ ಅವಳಿಗದು ಸಾಧ್ಯವಾಗ್ತಿಲ್ಲ. ಅಗ್ನಿವರ್ಮ ಅವಳ ಕೂದಲನ್ನು ಹಿಡಿದು ಅವಳ ಮುಖವನ್ನು ತನ್ನ ಹತ್ರ ತರ್ತಾನೆ. ರಚಿತಾಳ ಬಾಯಿಂದ ಒಂದು ದೀರ್ಘವಾದ ಉಸಿರು ಹೊರಬರುತ್ತೆ. ಅಗ್ನಿವರ್ಮ ಅವಳನ್ನು ಎತ್ಕೊಂಡು ತನ್ನ ಮಡಿಲ ಮೇಲೆ ಕೂರಿಸ್ಕೊಳ್ತಾನೆ. ಅವಳ ಮೈ ಬಣ್ಣವನ್ನು ಮುಟ್ಟುತ್ತಾ ಅವಳನ್ನು ತನ್ಮಯಗೊಳಿಸ್ತಾನೆ. ಅಗ್ನಿವರ್ಮ ಕೂಡ ಕಾಮೋದ್ರೇಕಕ್ಕೊಳಗಾಗ್ತಾನೆ. ಇಬ್ಬರು ಒಬ್ಬರನ್ನೊಬ್ಬರು ಮರೆತು ಆ ಮಳೆಯಲ್ಲಿ ಒಂದಾಗೋದಕ್ಕೆ ಹಂಬಲಿಸ್ತಾ ಇದ್ದಾರೆ. ಇಬ್ಬರ ಹೃದಯದ ಬಡಿತ ಜೋರಾಗಿದೆ. ಸ್ವಲ್ಪ ಹೊತ್ತಿನ ನಂತರ ಇಬ್ಬರು ದೂರ ಸರಿದು ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ. ಅಗ್ನಿವರ್ಮನ ಕೆಂಪು ಕಣ್ಣುಗಳನ್ನ ಕಂಡು ರಚಿತಾ ಹೆದರ್ತಾಳೆ. ಅಗ್ನಿವರ್ಮ ಅವಳ ಮುಖ ಹಿಡಿದು ತನ್ನ ಕಣ್ಣುಗಳನ್ನು ನೋಡುವಂತೆ ಮಾಡ್ತಾನೆ. ಅವನು ಏನು ಹೇಳದಿದ್ರೂ ಅವನ ಕಣ್ಣುಗಳು ನನ್ನಿಂದ ಕಣ್ಣು ಸರಿಸ್ಬೇಡ ಅಂತ ಹೇಳ್ತಿದ್ವು. ರಚಿತಾ ಇನ್ನೂ ರೆಪ್ಪೆ ಬಡಿಯದೆ ಅವನನ್ನೇ ನೋಡ್ತಾ ಇದ್ಲು. ಅವಳು ಮತ್ತೆ ಅವನ ಹತ್ರ ಹೋಗಲು ಯತ್ನಿಸಿದಾಗ ಅಗ್ನಿವರ್ಮ ಅವಳ ತುಟಿಯ ಮೇಲೆ ಬೆರಳಿಟ್ಟು ತಡೀತಾನೆ. ಮನೆಗೆ ನಡಿ, ಇಲ್ದಿದ್ರೆ ನಿನಗೆ ಜ್ವರ ಬರ್ಬೋದು, ಅದು ನನಗಿಷ್ಟ ಇಲ್ಲ ಅಂತಾನೆ. ರಚಿತಾ ಎಚ್ಚರಗೊಂಡು ಅವನ ಮಡಿಲಿನಿಂದ ಏಳೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅವನು ಗಟ್ಟಿಯಾಗಿ ಹಿಡ್ದಿರ್ತಾನೆ. ಅವಳ ತಲೆ ತಗ್ಸಿ, ನನ್ನನ್ನು ಕ್ಷಮಿಸಿ, ನಾನು ಬೇಕಂತ ಮಾಡಿಲ್ಲ, ನಾನು ಓಡ್ ಹೋದೆ ಅಂತಾಳೆ. ಅವಳ ಮಧುರ ಧ್ವನಿ ಕೇಳಿ ಅಗ್ನಿವರ್ಮ ಒಂದು ಕ್ಷಣ ಮೈ ಮರಿತಾನೆ. ಅವನು ಅವಳ ಕೂದಲನ್ನು ಸರಿಪಡಿಸಿ it's okay ಅಂತಾನೆ. ಅಗ್ನಿವರ್ಮ ರಚಿತಾಳನ್ನು ಎತ್ಕೊಂಡು ನಡೆಯತೊಡಗ್ತಾನೆ. ರಚಿತಾ ಹೇಳ್ತಾಳೆ, ನಾನು ನಡ್ಕೊಂಡು ಬರ್ತೀನಿ, ಎಲ್ಲರೂ ನೋಡಿದ್ರೆ ಏನಂದ್ಕೊಳ್ತಾರೆ, ನನ್ನ ಕಾಲುಗಳು ಚೆನ್ನಾಗಿವೆ, ನನ್ನನ್ನು ಬಿಡಿ. ಅಗ್ನಿವರ್ಮ ಹೇಳ್ತಾನೆ, ನಿನ್ನ ಕಾಲುಗಳು ಮತ್ತು ಸೊಂಟ ಈಗ ಸರಿಯಿಲ್ಲ, ನೀನು ನನ್ನ ಆಸ್ತಿ, ನಿನ್ನ ಕಾಪಾಡೋದು ನನ್ನ ಜವಾಬ್ದಾರಿ. ನನ್ನ ವಸ್ತುವಿನ ಮೇಲೆ ಕೈ ಹಾಕ್ತವ್ರಿಗೆ ನಾನು ಗತಿಯಿಲ್ಲದಂತೆ ಮಾಡಿದ್ದೀನಿ. ರಚಿತಾಗಿ ಈಗ ಅರಿವಾಗುತ್ತೆ ಅಗ್ನಿವರ್ಮ ಎಷ್ಟು ಅಪಾಯಕಾರಿ ಅಂತ. ಅವನ ವಿರುದ್ಧ ಹೋದರೆ ಅವನು ತನ್ನ ಕುಟುಂಬವನ್ನು ಸುಮ್ಮನೆ ಬಿಡೋದಿಲ್ಲ ಎಂಬುದು ಅವಳಿಗೆ ಅರ್ಥವಾಗತ್ತೆ. ಅವಳು ಓಡ್ ಹೋಗುವ ಆಲೋಚನೆಯನ್ನು ಬಿಟ್ಟು ಕಣ್ಮುಚ್ಕೊಳ್ತಾಳೆ. ಊರಿನವರು ಈ ಸ್ಥಿತಿಯಲ್ಲಿ ತನ್ನನ್ನು ನೋಡಿದ್ರೆ ಏನಂದ್ಕೊಳ್ತಾರೋ ಎಂಬ ಮುಜುಗರ ಅವಳಲ್ಲಿತ್ತು. ಅವರು ಮನೆ ತಲುಪ್ತಾರೆ. ರಚಿತಾಳ ಅಮ್ಮ ತನ್ನ ಮಗಳ ಸ್ಥಿತಿಯನ್ನು ಕಂಡು ಗಾಬರಿ ಆಗ್ತಾರೆ. ಅಗ್ನಿವರ್ಮ ಕೈ ಸನ್ನೆ ಮಾಡಿ ಅವರನ್ನು ತಡೀತಾನೆ. ಕೀರ್ತನ ತನ್ನ ಫೋನ್ನಲ್ಲಿ ಇದೆಲ್ಲವನ್ನ ನೋಡಿ ಮಜಾ ತೆಗೆದುಕೊಳ್ತಿದ್ದಾಳೆ. ಅವಳು ಅಮ್ಮನನ್ನು ತಡೆದು, ಅವನು ಅವಳ ಗಂಡ, ಅವನಿಗಿರೋ ಹಕ್ಕನ್ನು ಅವನು ಚಲಾಯಿಸ್ತಿದ್ದಾನೆ ಅಂತ ಹೇಳ್ತಾಳೆ. ಅಮ್ಮನಿಗೆ ಅಡುಗೆ ಮಾಡೋದಕ್ಕೆ ಹೇಳ್ತಾಳೆ. ಅಗ್ನಿವರ್ಮ ರಚಿತಾಳನ್ನು ವಾಶ್ರೂಮ್ಗೆ ಕರ್ಕೊಂಡು ಹೋಗಿ ಶವರ್ ಆನ್ ಮಾಡ್ತಾನೆ. ಬಿಸಿ ನೀರು ಇಬ್ಬರ ಮೇಲೂ ಬೀಳ್ತಿದೆ. ಅಗ್ನಿವರ್ಮ ಅವಳ ನೆನೆದ ಮೈಯನ್ನು ನೋಡ್ತಾ ಇದ್ದಾನೆ. ಅವಳ ಬಟ್ಟೆ ಮೈಗಂಟ್ಕೊಂಡಿದೆ. ಅವನಲ್ಲಿ ಕಾಮ ಹೆಚ್ಚಾಗ್ತಿದೆ. ಆದರೆ ರಚಿತಾಳ ಅನುಮತಿ ಇಲ್ಲದೆ ಏನೂ ಮಾಡಬಾರದು ಅಂತ ತನ್ನನ್ನು ತಾನು ನಿಯಂತ್ರಿಸ್ಕೊಳ್ತಾನೆ. ರಚಿತಾ ಹೇಳ್ತಾಳೆ, ನಮಗೆ ಜ್ವರ ಬರ್ಬೋದು, ನೀವು ಸ್ನಾನ ಮಾಡಿ, ನಾನು ಹೊರಗೋಗಿ ಬಟ್ಟೆ ಬದಲಿಸ್ಕೊಂಡು ನಿಮಗಾಗಿ ಅಡುಗೆ ಮಾಡ್ತೀನಿ. ಅಗ್ನಿವರ್ಮ ಹ್ಞೂ ಅಂತಾನೆ. ಅವಳು ಹೋಗೋದಕ್ಕೆ ಹೋದಾಗ ಅವಳ ದುಪ್ಪಟ್ಟ ಹಿಡಿದು ಎಳ್ಕೊಳ್ತಾನೆ. ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿತಾನೆ. ರಚಿತಾ ಹೆದರಿ ಅಳೋದಕ್ಕೆ ಶುರು ಮಾಡಿದಾಗ ಅವನು ಅವಳ ಕಣ್ಣೀರನ್ನು ಒರೆಸ್ತಾನೆ. ನಿನ್ನ ತುಟಿಗಳು ತುಂಬ ರುಚಿಯಾಗಿವೆ, ನನಗೆ ಪ್ರತಿದಿನ ನಿನ್ನ ತುಟಿಗಳ ರುಚಿ ಬೇಕು ಅಂತ ಹೇಳ್ತಾನೆ. ರಚಿತಾ ನಾಚಿಕೆಯಿಂದ ಕೆಂಪಗಾಗ್ತಾಳೆ. ಅಗ್ನಿವರ್ಮ ಹೇಳ್ತಾನೆ, ಈ ತುಟಿಗಳು ಮತ್ತು ಈ ಮೈ ಕೇವಲ ನನ್ನ ಸ್ವತ್ತು. ನಾನು ನನ್ನ ಹಕ್ಕನ್ನು ಬಹಳ ಬೇಗ ಪಡಿತೀನಿ. ಈಗ ನಾನು ನನ್ನನ್ನು ತಡ್ಕೊಳ್ತಿದ್ದೀನಿ, ಆದರೆ ನಂತರ ನಾನು ತಡೆಯೋದಿಲ್ಲ. ರಚಿತಾ ನಡುಗ್ತಾ ಹೇಳ್ತಾಳೆ, ನಂಗೆ ಸಮಯ ಬೇಕು, ನಮ್ಮ ಅಪ್ಪ ಅಮ್ಮನ ಜೀವಕ್ಕಾಗಿ ನಾವು ನಿಮ್ಗೆ ಎಂದಿಗೂ ಮೋಸ ಮಾಡೋದಿಲ್ಲ. ಅಗ್ನಿವರ್ಮ ಅವಳನ್ನು ಗಟ್ಟಿಯಾಗಿ ಅಪ್ಕೊಂಡು, ಮೋಸ ಮಾಡಿದ್ರೆ ನಾನು ಎಲ್ಲರನ್ನ ಸಾಯಿಸ್ತೀನಿ ಅಂತ ಬೆದರಿಸ್ತಾನೆ. ಅವಳ ಕೈಗೆ ಮುತ್ತಿಟ್ಟು ಅವಳ ಕೂದಲನ್ನು ಬಿಡ್ತಾನೆ. ರಚಿತಾ ಹೆದರಿ ಹಿಂದೆ ಸರಿತಾಳೆ. ಕತೆ ಮುಂದುವರಿಯುತ್ತೆ. Thank you.